NAYANA BHARGAVA NEWS ಮುಖ್ಯಾಂಶಗಳು. ಬಡವರ ಭಾಗ್ಯದ ಆಶಾಕಿರಣ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್, ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ ಮೂರನೇ ವಾರ್ಷಿಕೋತ್ಸವ, ಮಕ್ಕಳಿಂದ ಕಲಾ ವೈಭವ ಪ್ರದರ್ಶನ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಗ್ರಾಮೀಣ ಭಾಗದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣ ನೀಡಲು ರಾಮಣ್ಣ ಖಾನಾಪುರ್ ಅವರು ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ ಆರಂಭಿಸಿದ್ದು, ಈ ಶಾಲೆ ಬಡವರ ಭಾಗ್ಯದ ಆಶಾಕಿರಣವಾಗಿದೆ ಎಂದು ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಅವರು ತಾಲೂಕಿನ ಕೆಸಾಪುರ ಗ್ರಾಮದ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನ ಮೂರನೇ ವಾರ್ಷಿಕೋತ್ಸವ, ವಿದ್ಯಾರ್ಥಿಗಳ ಕಲಾ ವೈಭವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶ್ವದಲ್ಲಿ ಸಂಸ್ಕಾರ, ಸಂಸ್ಕೃತಿ ಭಾರತ ದೇಶ ಬಿಟ್ಟರೆ ಬೇರೆಲ್ಲೂ ಸಿಗಲು ಸಾಧ್ಯವಿಲ್ಲ. ಮಕ್ಕಳು ಎಷ್ಟು ರ್ಯಾಂಕ್ ಬಂದಿದ್ದಾರೆ ಅಂತ ಖುಷಿ ಪಡದೆ ನಮ್ಮ ಮಕ್ಕಳು ಎಷ್ಟು ಸಂಸ್ಕಾರವಂತರಾಗಿದ್ದಾರೆ ಎಂಬುದನ್ನು ಅರಿಯಬೇಕು. ಮಕ್ಕಳಿಗೆ ಜಂಕ್ ಫುಡ್ ಮತ್ತು ಮೊಬೈಲ್ನಿಂದ ದೂರವಿರಿಸಿ ಎಂದು ಪಾಲಕರಿಗೆ ಕಿವಿ ಮಾತನ್ನ ಈ ವೇಳೆ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್ ಅವರು ಅವರ ತಾಯಿ ಬಾಗಮ್ಮನವರು ಬಡತನದಲ್ಲಿ ಅವರಿವರ ಮನೆಯಲ್ಲಿ ಕೆಲಸ ಮಾಡಿ ಮಗನನ್ನ ಬೆಳೆಸಿದರು. ಇಂದು ಆ ಮಗ ತಾ ಹುಟ್ಟಿದ ಊರಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಮಾಡಿದ್ದಾರೆ. ಇಂದು ಆ ತಾಯಿಗೆ ಪಾದ ಪೂಜೆ ಮಾಡುವ ಮೂಲಕ ಎಲ್ಲ ಪಾಲಕರಿಗೆ ಸ್ಫೂರ್ತಿಯನ್ನ ನೀಡಿದ್ದಾರೆ. ರಾಮಣ್ಣ ಖಾನಾಪುರ್ ಅವರು ಇಂತಹ ಭವ್ಯ ಶಾಲೆಯನ್ನ ಪಟ್ಟಣ ಪ್ರದೇಶದಲ್ಲಿ ನಿರ್ಮಿಸಿ ಹಣ ಗಳಿಕೆ ಮಾಡದೆ ಗ್ರಾಮೀಣ ಮಕ್ಕಳ ಶಿಕ್ಷಣಕ್ಕೆ ವರವಾಗಿ ಆರಂಭಿಸಿರುವ ಈ ಶಾಲೆಗೆ ಎಲ್ಲ ಪಾಲಕರು, ಈ ಭಾಗದ ಜನರು ಬೆಂಬಲವಾಗಿ ನಿಲ್ಲಬೇಕು ಎಂದು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಕರೆಯನ್ನ ನೀಡಿದರು.
ನೀಲ್ ಆರ್ಮ್ಸ್ಟ್ರಾಂಗ್ ಏನ್ ಗಗನಯಾತ್ರೆ ಮಾಡಿದ್ನಲ್ಲ, ಅದು ಏನ್ ದೊಡ್ಡ ಗಿನ್ನಿಸ್ ಅಲ್ಲ. ಮೌಂಟ್ ಎವರೆಸ್ಟ್ ಶಿಖರವನ್ನ ಏರಿದ್ನಲ್ಲ ತೇನ್ ಸಿಂಗ್, ಅದು ಏನು ದೊಡ್ಡ ಗಿನ್ನಿಸ್ ಅಲ್ಲ. ಗ್ರಾಂಬೆಲ್ ಏನು ಫೋನ್ ಕಂಡು ಹಿಡಿದ್ನಲ್ಲ, ಅದು ಏನು ದೊಡ್ಡ ಮಹಾ ಗಿನ್ನಿಸ್ ಅಲ್ಲ.
ಸಚಿನ್ ತೆಂಡೂಲ್ಕರ್ ನೂರಕ್ಕೂ ಮಿಕ್ಕಿ ಶತಕ ಬಾರಿಸಿದ್ನಲ್ಲ, ಅದು ಏನು ದೊಡ್ಡ ಗಿನ್ನಿಸ್ ಅಲ್ಲ. ಈ ಗ್ರಾಮೀಣ ಪ್ರದೇಶದಲ್ಲಿ ಬಡವರಿಗೆ, ಬಡವರ ಮಕ್ಕಳಿಗೆ ಶಿಕ್ಷಣ ಕೊಡುವ ಭಾಗ್ಯ ಏನು ಕಲ್ಪಿಸಿಕೊಟ್ರಲ್ಲ, ಈ ರಾಮಣ್ಣ ಮಾಡಿರೋದು ದೊಡ್ಡ ಗಿನ್ನಿಸ್ ದಾಖಲೆ ಅಂತ ಹೇಳಿ ನಾವು ಭಾವಿಸ್ಬೇಕು. ಈ ಭಾಗದ ಬಡವರ ಭಾಗ್ಯದ ಆಶಾಕಿರಣ ಅಂದ್ರೆ ಅದು ಸಿದ್ಧಾರ್ಥ ಪಬ್ಲಿಕ್ ಶಾಲೆಯನ್ನ ನೆನೆಯುತ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ತಿಳಿಸಿ. ಈ ವೇದಿಕೆಯಲ್ಲಿ ಒಂದು ದೊಡ್ಡ ಪವಾಡ ನಡೀತು. ನಿಮ್ಮ ಮಕ್ಕಳನ್ನೇನು ನೀವು ಹಡ್ದಿರಲ್ಲ, ನಿಮ್ಮ ಮಗ ninety percent ninety nine percentage ತಗೊಳನೋ ಇದನ್ನ ಯಾವುದು ನೋಡಬೇಡ್ರಿ. ಒಂದು ದಿನ ನಿಮ್ಮ ಮಗ ಇಂಥ ಮಗಗೂ ನಾ ಜನ್ಮ ಕೊಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಯಾವ ತಾಯಿಗನಿಸ್ತದ, ಆ ತಾಯಿಯ ಹಡೆತ ಅದು ಸಾರ್ಥಕ ಆಗ್ತದಂತ ನೀವೆಲ್ಲ ಭಾವಿಸ್ಕೋಬೇಕು. ಭಾಳ ಜನ ಮಕ್ಕಳು ರ್ಯಾಂಕ್ ತಗೊಂಡ್ರು, ಪರ್ಸೆಂಟೇಜ್ ಮಾಡಿದ್ರು, ಎಲ್ಲ ಮಾಡಿದ್ರು. ಮಕ್ಕಳಲ್ಲಿ ಬೇಕಾಗಿರುವ ಅನ್ಯೋನ್ಯತೆ, ಆತ್ಮೀಯತೆ, ಪ್ರೀತಿ, ವಿಶ್ವಾಸ, ಮಮತೆ, ಈ ಸಂಸ್ಕಾರ ನಮ್ ದೇಶ ಬಿಟ್ರೆ ಯಾವ ದೇಶವೂ ಕಲ್ಸಂಗಿಲ್ಲ. ಆದ್ರೆ ಸಂಸ್ಕಾರ ಮತ್ತು ಸಂಸ್ಕೃತಿ ಏನಾದ್ರೂ ನಾಶ ಆದ್ರ ಭಾರತ ಬಿಟ್ರೆ ಬೇರೆ ಯಾವ ದೇಶದಲ್ಲಿ ಈ ಸಂಸ್ಕಾರ ಸಿಗಂಗಿಲ್ಲ. ಈ ಸಂಸ್ಕಾರದಕ್ಕಾಗಿ ನಮ್ಮ ಮಕ್ಕಳನ್ನ ನೀವು ಚೆನ್ನಾಗಿ ಶಿಕ್ಷಣ ಕೊಡ್ರಿ. ಎಲ್ಲಾ ರೊಕ್ಕ ಕೊಟ್ಬಿಟ್ಟಿವಿ, ಫೀ ಕಟ್ಬಿಟ್ಟಿವಿ, ಎಲ್ಲಾ ಸರ ನೋಡ್ಕೋತಾರ ಅಂತ ಹೇಳಿ ನೀವು ಎಂದೂ ಭಾವಿಸ್ಬೇಡ್ರಿ. ಸರ್ ಒಂದು ಪರ್ಸೆಂಟ್ ನೋಡಿದ್ರ ಜನನಿ ತಾನೇ ಮೊದಲು ಗುರು. ಮಕ್ಕಳ ಕೈಯಾಗ ಮೊಬೈಲ್ ಕೊಡಿಸ್ಬೇಡ್ರಿ, ಮತ್ತೆ ಜಂಕ್ ಫುಡ್ ತಿನ್ನಿಸ್ಬೇಡ್ರಿ, ಈ ಮ್ಯಾಗಿ, ಪಾನಿಪುರಿ, ಪಿಜ್ಜಾ, ಬರ್ಗರು ಇವನ್ನೆಲ್ಲ ಮೊದಲು ಕೊಡಿಸ್ಬೇಡ್ರಿ. ಮಕ್ಕಳ ಮೇಲೆ ಪರಿಣಾಮ ಬೀರ್ತದ. ಈಗ ರಾಮಣ್ಣ ಅವ್ರ ದಂಪತಿ ಕೂಡಿ ಎಂಥದೊಂದು ಕೆಲಸ ಮಾಡಿ ತೋರಿಸಿದ್ರಂದ್ರ, ಅವ್ರ ತಾಯಿ ಇನ್ನೊಬ್ಬರ ಮನೆಯಲ್ಲಿ ಮುಸ್ರಿ ತೊಳೆದು ಇನ್ನೊಬ್ಬರ ಮನೆಯಲ್ಲಿ ಕೆಲಸ ಮಾಡಿದ ತಾಯಿ ಇವತ್ತು ಮಗ ಒಂದ್ ಇಪ್ಪತ್ತೈದು ಕೋಟಿ ರೂಪಾಯಿದ ಒಂದು ಸಂಸ್ಥೆ ಕಟ್ಟಿ ತನ್ನ ತಾಯಿನ ಪಾದ ಪೂಜೆ ಮಾಡಿ ಹಿಂದ್ ಹುಟ್ಟಿದ್ರೆ ಇಂಥ ಮಗ ಹುಟ್ಟಬೇಕಂತ ಹೇಳಿ ತೋರಿಸ್ಕೊಟ್ನಲ್ಲ. ನಾಳೆ ನೀವೇನ್ ತಳ ಕುಂತೀರಲ್ಲ, ಒಂದು ದಿವಸ ಇದೇ ತಾಯಿನೇ ಈ ವೇದಿಕೆ ಮ್ಯಾಗ ಬರಂಗ ಆಗ್ಬೇಕನ್ನೋದೇ ನನ್ನ ಸಂಕಲ್ಪ. ಪ್ರತಿ ತಾಯಿಗೂ ಇದು ಆಸೆ ಇರ್ತೈತಿ, ಏನು ನನ್ನ ಮಗನೂ ಹಿಂಗ್ ಪಾದ ಪೂಜೆ ಮಾಡ್ಲಿ, ನನ್ನ ಮಗನೂ ಇನ್ಸ್ಟಿಟ್ಯೂಟ್ ಕಟ್ಲಿ ಅಂತ ಹೇಳಿ. ಇದು ಮಾಡೆಲ್ ವೇದಿಕೆ. ನಾನು ಮಕ್ಕಳಲ್ಲಿ ನಾವೇನಾದ್ರೂ ಒಳ್ಳೇದನ್ನ ಬಿತ್ತಬೇಕಾಗಿತ್ತು ಅಂದ್ರೆ ಶಿಕ್ಷಕ ಪ್ರಬುದ್ಧ ಇರಬೇಕು. ಶಿಕ್ಷಣ ಸಂಸ್ಥೆಗಳನ್ನ ನಾನು ನೋಡಿದ್ದೀನಿ, ಆದ್ರೆ ರಾಮಣ್ಣ ಕಟ್ಟಿರುವ ಸಂಸ್ಥೆ ಇದೆಯಲ್ಲ, ಈ ಭಾಗದ ಬಡವರಿಗೆ ಆ ವ್ಯಕ್ತಿ ಮನಸ್ಸು ಮಾಡಿದ್ರೆ ಬಿಜಾಪುರದಲ್ಲೇ ಒಂದು ದೊಡ್ಡ ಸಂಸ್ಥೆ ಕಟ್ಟಿದ್ರೆ, ಈಗೇನು ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆಯಲ್ಲ, ಅಲ್ಲಿಗೇನು ಇಡೀ ಬಾಲಿವುಡ್ ಸೆಲೆಬ್ರಿಟಿಗಳ ಮಕ್ಕಳೇನು ಹೋಗ್ತಾರಲ್ಲ, ಒಂದು ಸ್ಕೂಲ್ ಫೀ ಎಷ್ಟದ ಗೊತ್ತದೇನು ವರ್ಷಕ್ಕೆ? ನಲವತ್ತು ಲಕ್ಷ.
ನಲ್ವತ್ತು ಲಕ್ಷ ಫೀ ಕಟ್ತಾರ ಅವರು. ಈ ಗ್ಯಾದರಿಂಗ್ ಮಾಡ್ಲಿಕ್ಕಿನ ಒಂದ್ ಲಕ್ಷ ರೂಪಾಯಿ ಫೀ ಕಟ್ಬೇಕು. ಆ ಥರದ ಶಿಕ್ಷಣ ಸಂಸ್ಥೆಗಳನ್ನ ಮಾಡಬಹುದಿತ್ತು ನಮ್ಮ ರಾಮಣ್ಣ. ಆದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲ ಆಗ್ಬೇಕು, ಇದೊಂದು ವರ ಆಗ್ಬೇಕು ಅಂತ ತಿಳ್ಕೊಂಡೇ ಇದೊಂದು ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ. ನೀವೆಲ್ಲ ಆ ವ್ಯಕ್ತಿಗೆ ಸಪೋರ್ಟ್ ಕೊಡ್ರಿ. ಇಂಥವ್ರ ಸಮಾಜದಲ್ಲಿ ಉಳಿಬೇಕು. ಬಹಳ ಜನ ತಾಯಿಂದ್ರು ಈ ಪೇರೆಂಟ್ಸ್ ಮೀಟಿಂಗ್ ಅಂತ ಇರ್ತೈತಿ, ಅಂತಲ್ಲಿ ಬಂದು ನಿಮ್ಮ ಮಕ್ಕಳು ಕಂಪ್ಲೀಟು, ನಿಮ್ಮ ಮಕ್ಕಳು ಬೆಳವಣಿಗೆ ಬಗ್ಗೆ ಚಿಂತನೆ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ.
ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್ ಮಾತನಾಡಿ, ನಾನು ಹುಟ್ಟಿ ಬೆಳೆದ ಊರಲ್ಲಿ ನಮ್ಮ ಭಾಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು ಎಂಬ ಕನಸಿನಂತೆ ಈ ಶಾಲೆಯನ್ನ ಆರಂಭಿಸಿದ್ದೇನೆ. ಇದನ್ನ ಉದ್ಯಮವಾಗಿಸಿಕೊಂಡಿಲ್ಲ. ಅನೇಕ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡುತ್ತಾ ಬಂದ ನಮ್ಮ ಸಂಸ್ಥೆ ಅನಾಥ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತವಾದ ಶಿಕ್ಷಣವನ್ನ ನೀಡಲು ಸಿದ್ಧವಿದೆ ಎಂದ ಅವರು, ತೊಂಬತ್ತೆರಡರ ವಯೋವೃದ್ಧರಾದ ಅವರ ಮಾತೋಶ್ರೀ ಬಾಗಮ್ಮನವರಿಗೆ ವೇದಿಕೆಯಲ್ಲಿ ಪಾದ ಪೂಜೆ ಮಾಡಿ ಶ್ರೀಗಳಿಂದ ಸನ್ಮಾನಿಸಿ ಬಡತನದಲ್ಲಿ ತಮ್ಮನ್ನ ಬೆಳೆಸಿದ ತಾಯಿಯ ತ್ಯಾಗ ಬಲಿದಾನವನ್ನ ಸ್ಮರಿಸಿದರು.
ಶಾಲೆಯ ಆರಂಭದ ಹಿನ್ನೆಲೆಯಲ್ಲಿ ವಿವರಿಸು ವಿವರಿಸುವುದಾದರೆ, ನಾನು ಸಾಮಾನ್ಯ ಬಡ ಕುಟುಂಬದಲ್ಲಿ ಬಂದವನು. ಆ ಕುರಿತು ತಮಗೆಲ್ಲ ತಿಳಿದಂಥ ವಿಚಾರ. ಮನೆಯಲ್ಲಿ ಕಡು ಬಡತನದಿಂದ ನಾನು ಸರಿಯಾದ ಶಿಕ್ಷಣ ಕಲಿಯಲು ಅವಾಗೆ ಸಾಧ್ಯವಾಗಲಿಲ್ಲ. ಅಂತೆಯೇ ನನ್ನಂತೆ ಅನೇಕ ಬಡ ಮಕ್ಕಳು ಶಿಕ್ಷಣ ಕಲಿಯಲು ಸಾಧ್ಯವಾಗಿರಲಿಲ್ಲ. ಇದು ನನ್ನ ಮನಸ್ಸಿನಲ್ಲಿ ಕಾಡುತ್ತಿತ್ತು. ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಇದೊಂದು ಹೈಟೆಕ್ ಶಾಲೆ ಎಂಬುದು ನನ್ನ ಕನಸಿನ ಮಾತಾಗಿತ್ತು. ನಮ್ಮ ಭಾಗದ ಮಕ್ಕಳು ಇಂಗ್ಲಿಷ್ ಎಂದರೆ ಕಬ್ಬಿಣದ ಕಡಲೆ ಅಂತ ಭಾವಿಸಿದ್ದರು. ನನ್ನನ್ನು ಸೇರಿಸಿದಂತೆ ಈ ಸಂಕುಚಿತ ಭಾವನೆ ಹೋಗಲಾಡಿಸಬೇಕು. ನಮ್ಮ ಭಾಗದಲ್ಲಿ ಸಹ ಎಲ್ಲ ಸುಸಜ್ಜಿತ ಹೈಟೆಕ್ ಶಾಲೆ ಕಟ್ಟಬೇಕು. ನಮ್ಮ ಮಕ್ಕಳು ಇಂಗ್ಲಿಷ್ ಸುಲಭವಾಗಿ ಮಾತನಾಡಬೇಕು. ಇದನ್ನು ಅದನ್ನು ಕೇಳಿ ತಂದೆ ತಾಯಿ ಖುಷಿ ಪಡಬೇಕು. ಪಟ್ಟಣ ಪ್ರದೇಶದಲ್ಲಿ ಕಟ್ಟಬಹುದಾಗಿತ್ತು, ಆರ್ಥಿಕವಾಗಿ ಲಾಭ ಗಳಿಸಬಹುದಾಗಿತ್ತು. ಆದರೆ ನಾನು ಈ ಸಂಸ್ಥೆ ಆರಂಭಿಸಿದ್ದು ನಮ್ಮ ಗ್ರಾಮೀಣ ಮಕ್ಕಳ ಗುಣಮಟ್ಟದ ಶಿಕ್ಷಣ ನೀಡಲು. ನಾನು ಇದನ್ನು ನಾನು ಉದ್ಯಮವಾಗಿ ಮಾಡಿಲ್ಲ. ದಯವಿಟ್ಟು ಇದನ್ನು ಎಲ್ಲ ಪಾಲಕರು ಅರಿಯಬೇಕು. ಪಟ್ಟಣದ ಪ್ರದೇಶದಲ್ಲಿಯ ಶಾಲೆಯ ಫೀಸು ಎಷ್ಟು ಇದೆ ಎಂದು ತಿಳಿಯಿರಿ. ನಮ್ಮ ಶಾಲೆಯಲ್ಲಿ ಎಲ್ಲ ರೀತಿಯ ಹೈಟೆಕ್ ವ್ಯವಸ್ಥೆ ಮಾಡಿದ್ದೇನೆ. ಪ್ರೈಮರಿಯಿಂದ ಹೈಸ್ಕೂಲ್ ವರ್ಗಗಳು ನಡೆಯುತ್ತವೆ. ನಮ್ಮ ಗ್ರಾಮೀಣ ಪ್ರದೇಶದ ಸೇರಿದಂತೆ ಪಟ್ಟಣದ ಪ್ರದೇಶದ ಪಾಲಕರು ನಿಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ನಮ್ಮ ಶಾಲೆಯನ್ನು.
ಯಾರಾದರೂ
ಅನಾಥ ಅಥವಾ ಬಡ ಪ್ರತಿಭಾವಂತ ಮಕ್ಕಳಿದ್ದು ಅವರಿಗೆ ಓದಲು ಕಷ್ಟವಿದ್ದರೆ ನನ್ನ ಗಮನಕ್ಕೆ ತನ್ನಿ, ಅವರಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡುತ್ತಿದ್ದೇನೆ. ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಅಂತ ಅನೇಕ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡುತ್ತಿದ್ದೇನೆ. ಆದರೆ ನಾನು ಈ ಶಿಕ್ಷಣ ಯಾರಿಗೆ ಇದು ಉಚಿತ ಕೊಡ್ತೇನೆ ಅಂತ ಯಾರಿಗೂ ಹೇಳಿಕೊಳ್ಳಲ್ಲ ನಾನು. ಅದು ನನಗೆ ಗೊತ್ತು ಮತ್ತು ಅವರ ಪಾಲಕರಿಗೆ ಗೊತ್ತು. ಒಂದು ಶಿಕ್ಷಣ ಸಂಸ್ಥೆಯ ಆಧಾರ ಸ್ತಂಭಗಳು ಎಂದರೆ ಅದು ನನ್ನ ಆತ್ಮೀಯ ಶಿಕ್ಷಕರ ಬಳಗ. ಬಂಧುಗಳೇ, ಈ ಶಾಲೆ ಏಳಿಗೆಗೆ ಸಹಕರಿಸಬೇಕು. ಶಾಲೆಯಲ್ಲಿ ನಡೆಯುವ ಪಾಲಕರ ಸಭೆಗೆ ದಯವಿಟ್ಟು ಹಾಜರಾಗಬೇಕು. ಅದು ಒಂದು ನನಗೆ ದೊಡ್ಡ ಕೊರಗು ಇದೆ. ಇಲ್ಲಿ ಪಾಲಕರು ತಮ್ಮ ಮಕ್ಕಳ ಪ್ರತಿಭೆಯನ್ನು ಏನೂ ಒಟ್ಟ ಗಮನಿಸಲ್ಲ. ಅದ್ರ ಸಂಬಂಧ ಮಕ್ಕಳ ಈಗ ಇಂಗ್ಲೀಷ್ ಓದಲು ಬರಲ್ಲ, ಮ್ಯಾಥಮೆಟಿಕ್ಸ್ ನನಗೆ ಅಷ್ಟು ಬರಲ್ಲ, ಇಷ್ಟು ಬರಲ್ಲ, ತಾವೇ ಬರೋದಿಲ್ಲ, ಏನು ಮಾಡಬೇಕು ಮಕ್ಕಳು? ತಾವು ಪ್ರೋತ್ಸಾಹಿಸಬೇಕು. ದಯವಿಟ್ಟು ನಾವು ಮೀಟಿಂಗ್ ಕರೆದಾಗ ಯಾರೂ ದಯವಿಟ್ಟು ಅದನ್ನು ಮರೆಯಬಾರ್ದು. ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳಿ. ನನ್ನ ಹೆತ್ತ ತಾಯಿ ಬಾಗಮ್ಮ, ಈಗ ಅವರಿಗೆ ತೊಂಬತ್ತೆರಡು ವಯಸ್ಸು. ಅವರ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳ ಬಯಸುತ್ತೇನೆ. ನನ್ನ ತಾಯಿ ನನಗೆ ಗುರು, ಮಾರ್ಗದರ್ಶಕಿ, ನನ್ನ ಶಕ್ತಿ ಎಲ್ಲ ಆ ತಾಯಿಯೇ ಆಗಿದ್ದಾಳೆ. ನಮ್ಮನ್ನು ಬಡತನದಲ್ಲಿ ಬೆಳೆಸಿರುವ ನನ್ನವ್ವ ನನ್ನ ದೇವರು. ಬಡತನದ ಸಂದರ್ಭದಲ್ಲಿ ಅವರಿರುವ ಮನೆಯನ್ನು ಕೆಲಸ ಮಾಡಿ ನಮ್ಮನ್ನು ಸಾಕಿ ಸಲುವಿ ಈ ಈ ಮಟ್ಟಕ್ಕೆ ಇಲ್ಲಿ ಈ ಸ್ಟೇಜ್ ಮೇಲೆ ನಿಂದ್ರಂಗೆ ನಮ್ಮ ತಾಯಿ ಮಾಡಿಶಿಯಾಗಿ ಇರಬೇಕು ಅಂತ ವೇದಿಕೆ ಮೇಲಿರುವ ಪೂಜ್ಯ ಗುರುಗಳು ಅವರನ್ನು ಹರಿಸಬೇಕು ಮತ್ತು ನನ್ನವ್ವನನ್ನು ಎಲ್ಲರೂ ಸೇರಿ ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಸಂಸ್ಥೆಯ ನಿರ್ದೇಶಕ ಆಡಳಿತ ಅಧಿಕಾರಿ ಸಿದ್ಧಾರ್ಥ ಖಾನಾಪುರ್ ಮಾತನಾಡಿ, ಬರಲಿರುವ ದಿನಗಳಲ್ಲಿ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳ ಪ್ರಗತಿಗಾಗಿ ಎಐ ಹಾಗೂ ಕೋಡಿಂಗ್ ಶಿಕ್ಷಣ ತರಗತಿಗಳನ್ನು ಆರಂಭಿಸುವ ಹಾಗೂ ಶಾಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ, ಶೈಕ್ಷಣಿಕ ಮೇಳ, ಉತ್ಸವ ಕಾರ್ಯಕ್ರಮ ಆಯೋಜಿಸುವ ಕುರಿತು ವಿವರಿಸಿದರು. ಬೆಂಗಳೂರು ಸೃಜನಶೀಲ ಅಧ್ಯಯನ ಕೇಂದ್ರ ನಿರ್ದೇಶಕ ಎನ್ಎಂ ಪಾಟೀಲ್ ಈ ವೇಳೆ ಮಾತನಾಡಿದರು.
ನಾನು ಸಿದ್ಧಾರ್ಥ್ ಕೇಸಾಪುರ ಗ್ರಾಮದಲ್ಲಿ ನಮ್ಮ ತಂದೆ ನಮ್ಮ ಕನಸಿನ ಶಾಲೆಯನ್ನು ಗ್ರಾಮೀಣ ಭಾಗದ ಮಕ್ಕಳಿಗಾಗಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಕಟ್ಟಿದ್ದಾರೆ. ನಮ್ಮ ತಂದೆ ಕಡು ಬಡತನದಲ್ಲಿ ನಡೆದು ಬಂದ ದಾರಿ ನನಗೆ ಅರಿವಿದೆ. ಅವರನ್ನು ಬೆಳೆಸಲು ಕಷ್ಟಪಟ್ಟಂಥ ನಮ್ಮ ಅಜ್ಜಿಯ ಬಗ್ಗೆ ನನಗೆ ಅರಿವಿದೆ. ಬೆಳೆದ ಊರಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಸಂಸ್ಥೆ ಹಾಗೂ ರೈತರಿಗಾಗಿ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ನಿರ್ಮಾಣ ಮಾಡಿದ್ದಾರೆ. ಅದರ ಬಗ್ಗೆ ಅಪೂರ್ವವಾದ ಹೆಮ್ಮೆಯಿದೆ. ನಮ್ಮ ತಂದೆ ಕನಸಿನಂತೆ ನಾನು ಸಹ ಈ ಶಾಲೆಯ ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗೆ ನಾನು ನನ್ನನ್ನು ತೊಡಗಿಸುತ್ತಿದ್ದೇನೆ. ನನ್ನ ಶಿಕ್ಷಣ ಮುಗಿಯಲು ಬಂದಿದೆ. ನಂತರ ನಾನು ಸಕ್ರಿಯವಾಗಿ ಸಂಸ್ಥೆಯ ಏಳಿಗೆಗೆ ಶ್ರಮಿಸುತ್ತೇನೆ. ಈಗಾಗಲೇ ನಮ್ಮ ಶಾಲೆಯ ಆಧುನಿಕ ವಿಚಾರದಲ್ಲಿ ಪ್ರಾಜೆಕ್ಟ್ ಡಿಜಿಟಲ್ ಬೋರ್ಡ್ಗಳನ್ನು ಹೊಂದಿವೆ. ಇದು ಸ್ಪರ್ಧಾತ್ಮಕ ಯುಗ.
ಈಗ ಎ ಐ ಎಂಬ ಟೆಕ್ನಾಲಜಿ ಬಂದಿದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಮಕ್ಕಳಿಗೆ ಕೋಡಿಂಗ್, ಎ ಐ ಟೆಕ್ನಾಲಜಿ ಕುರಿತು ಸಹ ಶಿಕ್ಷಣ ನೀಡುವ ಬಗ್ಗೆ ಚಿಂತನೆ ನಡೆಸುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಬರಲಿರುವ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಟ್ಯಾಲೆಂಟ್ ಅವಾರ್ಡ್, ನಮ್ಮ ಶಾಲೆಯ ಮಕ್ಕಳ ಜೊತೆಗೆ ತಾಲೂಕಿನ ಎಲ್ಲ ಮಕ್ಕಳು ಕೂಡ ಈ ಪರೀಕ್ಷೆಯನ್ನು ಬರೆದು ಬಹುಮಾನವನ್ನು ಗೆಲ್ಲಬಹುದು. ನಮ್ಮ ಶಾಲೆಯಲ್ಲಿ ಸೈನ್ಸ್ ಪ್ರಾಜೆಕ್ಟ್ ಮೇಳ, ಕ್ರೀಡಾ ಮೇಳ, ರಸಪ್ರಶ್ನೆ ಉತ್ಸವ, ಚಿತ್ರಕಲಾ ಉತ್ಸವ, ಗ್ರಾಮೀಣ ಕ್ರೀಡಾಕೂಟ, ದೇಸಿ ಜನಪದ ಉತ್ಸವ, ವಿದ್ಯಾರ್ಥಿಗಳಿಂದ ಪಾಲಕರಿಗೆ ಪಾದಪೂಜೆ ಕಾರ್ಯಕ್ರಮ, ದೇಶಭಕ್ತಿ ಪ್ರಬಂಧ ಭಾಷಣ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಕ್ಕಳು ಎಲ್ಲ ರಂಗದಲ್ಲಿ ಪ್ರಗತಿ ಹೊಂದಲು ಯೋಜನೆಗಳನ್ನು ಕಾರ್ಯಕ್ರಮಕ್ಕೆ ತರುತ್ತೇನೆ. ಅದನ್ನು ಎಲ್ಲ ಪಾಲಕರು ಇದಕ್ಕೆ ಜೊತೆಯಾಗಬೇಕು. ನಿಮ್ಮ ಮಕ್ಕಳ ಸಾಧನೆ, ನಿಮ್ಮ ಮಕ್ಕಳ ಕಲಾ ಪ್ರತಿಭೆಗಳನ್ನು ಕಂಡು ನೀವೇ ಸಂತೋಷ ಪಡದಿದ್ದರೆ ಯಾರು ಬರುತ್ತಾರೆ? ದಯವಿಟ್ಟು ಶಾಲೆಯಲ್ಲಿ ನಡೆಯುವ ಪಾಲಕರ ಸಭೆಗೆ ತಪ್ಪದೇ ಬರಬೇಕು. ಬಂದಾಗ ನಿಮ್ಮ ಮಕ್ಕಳು ಯಾವ ವಿಷಯದಲ್ಲಿ ಮುಂದೆ ಇದ್ದಾರೆ, ಯಾವ ವಿಷಯ ಅವರಿಗೆ ತಿಳಿಯುತ್ತಿಲ್ಲ, ಏನು ಸಮಸ್ಯೆ ಅಂತ ತಿಳಿಯಬಹುದು. ಹೀಗಾಗಿ ಪಾಲಕರು ತಪ್ಪದೇ ಬನ್ನಿ. ನಮ್ಮ ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಗ್ರಾಮ ಗ್ರಾಮಗಳಿಗೆ ನಮ್ಮ ಶಾಲೆ ಬಸ್ ವ್ಯವಸ್ಥೆ ಮಾಡುತ್ತೇವೆ. ಹೀಗಾಗಿ ಮುದ್ದೇಬಿಹಾಳ ಪಟ್ಟಣ ಸೇರಿದಂತೆ ಎಲ್ಲೆಡೆ ಮಕ್ಕಳು ನಮ್ಮ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ಶೈಕ್ಷಣಿಕ ಪ್ರಗತಿಯನ್ನು ಪಡೆಯಬಹುದು. ನಮ್ಮ ಸಂಸ್ಥೆಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ನಮ್ಮ ಶಿ ನಮ್ಮ ಗುರುಗಳಾದ ಡಾಕ್ಟರ್ ಗುರುರಾಜ್ ಕರ್ಜಗಿ ಸರ್ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಪಡೆದ ಶಿಕ್ಷಣ ಶಿಕ್ಷಕರಿದ್ದಾರೆ.
ನಮ್ಮ ನಡೆ ನುಡಿ, ನಮ್ಮ ಸಂಸ್ಕಾರಗಳು ನಮ್ಮ ಶಿಕ್ಷಣದ ಅಂಗವಾಗಬೇಕು. ಹೀಗಾಗಿ ಯಾವಾಗ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲನ್ನು ಪ್ರಾರಂಭ ಮಾಡ್ಬೇಕಂತ ರಾಮಣ್ಣ ಸರು, ಸರಸ್ವತಿ ಮೇಡಮ್ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವಾಗ ನಾನು ಹೇಳಿದೆ, ಇದು ರೂರಲ್ದಲ್ಲಿದೆ, ಯಾಕಂದ್ರೆ ಈಗೆಲ್ಲ ಕಮರ್ಷಿಯಲ್ ಇದೆ ಅಂತ. ಅವರೇನೋ ನಿರ್ಧಾರ ಮಾಡ್ಕೊಂಡಿದ್ರು, ನಾವು ಮಾಡಿದ್ವಿ. ಈಗ ಒಂದು ಸುಸ್ಥಿತಿಗೆ ಬಂದಿದೆ. ಮೂರು ವರ್ಷ ಕೂಡ ನಾನು ಬರ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಪಾಲಕರ ಒಂದು ಹುಮ್ಮಸ್ಸು ನೋಡ್ತಾ ಇದ್ದೀನಿ, ಮಕ್ಕಳ ಒಂದು ಬೆಳವಣಿಗೆನೂ ನೋಡ್ತಾ ಇದ್ದೀನಿ. ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರೆ ಇಂಥ ಹಳ್ಳಿ ಪ್ರದೇಶದಲ್ಲಿ ಇಂಥ ಒಂದು ಉತ್ತಮ ಶಿಕ್ಷಣ ಸಂಸ್ಥೆಯನ್ನು ಅವರು ಮಾಡಿದ್ದಾರೆ. ಇದು ಒಂದು ದೊಡ್ಡ ದಾನ ಅನ್ಬೋದು. ಇದು ಜ್ಞಾನದಾನ ಅನ್ನುವುದು ಬಹಳ ಮುಖ್ಯವಾದಂಥದ್ದು. ಅವ್ರು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ನೆರವಾಗಿ ಪಾಲಕರು, ಪೋಷಕರು ನೀವು ಬೆನ್ನಿಂದ ನಿಂತಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಮುಖ್ಯ ಶಿಕ್ಷಕ ಮಾರುತಿ ರುದ್ರಾಪುರ್ ವಾರ್ಷಿಕ ವರದಿ ವಾಚಿಸಿದರು. ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಕ್ಕಳ ಕಲಾ ಪ್ರತಿಭೆಯ ಆರ್ಟ್ ಗ್ಯಾಲರಿ ಉದ್ಘಾಟಿಸಿ ವೀಕ್ಷಣೆಯನ್ನ ಮಾಡಿದರು.
ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ನೀಡಿ ಅಭಿನಂದಿಸಲಾಯಿತು. ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ಶಾಲಾ ವಿದ್ಯಾರ್ಥಿಗಳು ಕಲಾ ವೈಭವದ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಛತ್ರಪತಿ ಶಿವಾಜಿ ಮಹಾರಾಜ್, ಅಫ್ಜಲ್ ಖಾನನ ವಧೆ, ಹನುಮಾನ್ ಬಜರಂಗಿ ನೃತ್ಯ ಸೇರಿದಂತೆ ರೇಣುಕಾ ಯಲ್ಲಮ್ಮನ ಗೀತೆ ರೂಪಕಗಳು ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಸರಸ್ವತಿ ಖಾನಾಪುರ್ ಸೇರಿದಂತೆ ಸಂಸ್ಥೆಯ ಶಿಕ್ಷಕ ಬಳಗ, ವಿದ್ಯಾರ್ಥಿಗಳು, ಪಾಲಕ ಬಂಧುಗಳು ಭಾಗವಹಿಸಿದ್ದರು.
उसने शिवाजी को मिलने का न्योता भेजा। जब वो मिले, अफजल खान ने अपनी मजबूत पकड़ में शिवाजी को दबाकर मार डालने का प्रयास किया। शिवाजी पहले से तैयार थे। अपने छुपा कर रखे हुए बाग नाका से उन्होंने अफजल खान का पेट ही चीर डाला, जो कि उनसे दो गुना विशालकाय था। इसके बाद प्रताप।
ಸಂಸ್ಥೆಯ ಮೇಲಿರಲಿ. ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಹಚ್ಚಿ. ಈ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ ನಿಮ್ಮ ಶಾಲೆ, ಇದು ನಮ್ಮೆಲ್ಲರ ಶಾಲೆ. ಎಲ್ಲರಿಗೂ ಧನ್ಯವಾದಗಳು.